ಎಲ್ರಿಗೂ ಜೈ ಭೀಮ್. ಸುಮಾರು ಇಪ್ಪತ್ತು ದಿವಸದಿಂದ ಬೆಂಗಳೂರು ನಗರ ಮಹಾನಗರದಲ್ಲಿ ಸ್ವಚ್ಛ ಭಾರತ್ ಆಂದೋಲನ ಅಂತೇಳಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಕಸ ಇರೋ ಕಡೆ ಕಸವನ್ನು ಎತ್ತಾದ ಮೇಲೆ ರಂಗೋಲಿ ಹಾಕ್ಬಿಟ್ಟು ಫೋಟೋ ತೆಗೆದುಬಿಟ್ಟು ಫೇಸ್ಬುಕ್ಕಲ್ಲಿ ಬೇರೆ ಕಡೆ ಅಪ್ಲೋಡ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ ಬಿ ಬಿ ಎಂ ಪಿ ಅವರು. ಸ್ವಚ್ಛ ಭಾರತ್ ಅನ್ನೋದನ್ನು ಪ್ರಾರಂಭ ಮಾಡಿದ್ದೇ gadige baba Maharaj ಅವರು. ಮನೆ ಮನೆ ಹತ್ರ ಕಸವನ್ನು ಗುಡಿಸಿ ಶುದ್ಧವಾಗಿರಬೇಕು, ಮಾ ಶುದ್ಧವಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ ಪ್ರಾರಂಭ ಮಾಡಿದ್ದು ಗಾಡ್ಗೆ ಮಹಾರಾಜ್ ಅವರು. ಅವರು ಮಾಡುವಂಥ ಸೇವೆ ನೋಡಿಕೊಂಡು ಸುಮಾರು ಜನ ಅವರಿಗೆ ಭೂಮಿ ದೇಣಿಗೆ ಕೊಟ್ಟು ಹಣವನ್ನು ಕೊಟ್ಟು ಇದೆಲ್ಲ ಕೊಟ್ಟಾದ ಮೇಲೆ ಅವರು ಪ್ರತಿ ಜಿಲ್ಲೆ ಮತ್ತು ತಾಲೂಕಲ್ಲೂ ಕೂಡ ಅನಾಥಾಶ್ರಮ, ಏನು ರುದ್ರಾಶ್ರಮ, ಶಾಲೆ ಈ ಥರ ಎಲ್ಲವನ್ನು ಕಟ್ಟಿ ಪ್ರಾರಂಭ ಮಾಡಿದ್ರು. ಇವರು ಮಾಡುವಂಥ ಕೆಲಸವನ್ನು ನೋಡಿ, ಅಂದರೆ ಗಾಡ್ಗೆ ಮಹಾರಾಜರು ಮಾಡುವಂಥ ಕೆಲಸವನ್ನು ನೋಡಿ ಆಗಿನ ಕಾಂಗ್ರೆಸ್ಸು ನಾಯಕರಾದಂಥ ಶ್ರೀಮಾನ್ ಮಹಾತ್ಮ ಗಾಂಧೀಜಿಯವರು ಅವ್ರ ಹತ್ರ ಬಂದು ಮಾತಾಡಿ, ನೀವು ಮಾಡುವಂಥ ಕೆಲಸ ನನಗೆ ಪ್ರೇರಣೆ ಆಗ್ತಾಯಿದೆ, ನಾನು ನಿಮ್ಮ ಥರ ಸೇವೆ ಮಾಡಬೇಕು, ನಿಮ್ಮ ಥರ ಸ್ವಚ್ಛತೆ ಕೆಲಸ ಮಾಡಬೇಕು ಅಂತೇಳಿ ಕೇಳ್ಕೊತಾರೆ. ಅದಕ್ಕೊಂದು ಕಾರಣ ಇದೆ. ಏನು ಕಾರಣ ಅಂದರೆ, ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪೂನಾ ಒಪ್ಪಂದದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶೇಷ ಅಂದರೆ ಡಬಲ್ ಓಟು ಅಂತ ಕೇಳಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ವಿಶೇಷ ಚುನಾಯಿತಿ ಅಂತ ಕೇಳಿರ್ತಾರೆ. ಆವಾಗ ಗಾಂಧೀಜಿಯವರು ವಿರೋಧ ಮಾಡಿ ಆವತ್ತು ಎರಡು ಮತ ಕೊಡೋಕ್ಕಾಗಲ್ಲ, ಒಂದು ಮತ ಕೊಡ್ತೀವಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ನಮ್ಮ ಸಮಾಜಕ್ಕೆ ಮೋಸ ಮಾಡ್ತಾರೆ ಗಾಂಧೀಜಿಯವರು. ನಂತರ ಏನಾಗುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೃಢ ನಿರ್ಧಾರ ತೆಗೆದುಕೊಂಡು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದುವಾಗಿ ಸಾಯ್ಲಾರೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಘೋಷಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಎಲ್ ಪಿ ಜಿ ಅಂತೇಳಿ ಸಾ ಪಾರ್ಟಿ ಕಟ್ತಾರೆ. ಆ ಪಾರ್ಟಿ ಕಟ್ಟಾಗ್ಬಿಟ್ಟು ಪಟ್ ಕಟ್ಟಾದ ಮೇಲೆ ಅವರು ಗೆದ್ದು ಆ ಅಸೆಂಬ್ಲಿಗೆ ಹೋಗ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ, ನಾನು ಜನರನ್ನ ಪರಿವರ್ತನೆ ಮಾಡಬೇಕಂತ ಹೇಳ್ಕೊಂಡಿದ್ದೀನಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನರನ್ನ ಯಾವತ್ತೂ ಹೆಚ್ಚೆಚ್ಚು ಬದಲಾವಣೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೋ ಆಗ ಗಾಂಧೀಜಿ ಏನು ಮಾಡ್ತಾರೆ, ಈ ಜನ ಅಂಬೇಡ್ಕರ್ ಅವ್ರ ಜೊತೆ ಹೋಗಬಾರ್ದು, ನನ್ನ ಜೊತೆ ಬರಬೇಕಾದ್ರೆ ನಾನೇನು ಮಾಡಬೇಕು ಅಂತೇಳಿ ಆವತ್ತಿಂದನೇ ದಲಿತ ಕೇರಿಗಳಲ್ಲಿ ಹೋಗ್ಬಿಟ್ಟು ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರು ಕಸ ಗುಡಿಸೋ ಕೆಲಸ ಮಾಡ್ತಾರೆ. ಕಸ ಗುಡಿಸೋ ಕೆಲಸ ಹೆಂಗೆ ಮಾಡ್ತಾರಂದರೆ, ಒಂದು ಅರ್ಧಂಬರ್ಧಂ ಇರುವಂಥ ಪಂಚೆ, ಒಂದು ತುಂಡು ಬಟ್ಟೆ ಹಾಕ್ಕೊಂಡು, ಒಂದು ಕನ್ನಡಕ ಹಾಕ್ಕೊಂಡು, ಪೊರಕೆ ತಗೊಂಡು ಕಸ ಗುಡಿಸುವಂಥ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಶೋಷಿತ ಸಮುದಾಯ ಏನು ಮಾಡ್ತಾರೆ ಅಂದರೆ, ಇಂಥ ಮಹಾತ್ಮರೇ ಕಸ ಗುಡಿಸ್ತಾ ಇದ್ದಾರೆ, ನಾವು ಯಾಕೆ ಕಸ ಗುಡಿಸ್ಬಾರ್ದು ಅನ್ನೋದನ್ನ ಅಲ್ಲಿಂದ ಪ್ರಾರಂಭ ಆಗುತ್ತೆ. ನಂತರ ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯ್ಲಾರೆ ಅಂತೇಳಿ ಅಂಬೇಡ್ಕರ್ ಸಾಹೇಬರು ಏನು ಹೇಳ್ತಾರೋ ಅದಕ್ಕೆ ವಿರುದ್ಧವಾಗಿ ಯಾವತ್ತೂ ಕೂಡ ಶೋಷಿತ ಸಮುದಾಯವನ್ನು ದೇವಸ್ಥಾನಕ್ಕೆ ಸೇರಿಸದೇ ಇರುವಂಥ ಸಂದರ್ಭದಲ್ಲಿ ಶೋಷಿತ ಸಮುದಾಯ ವಾಸ ಮಾಡುವಂಥ ಜಾಗದಲ್ಲಿ ಹೋಗ್ಬಿಟ್ಟು ರಾಮ ಮಂದಿರಗಳನ್ನು ಕಟ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು? ಗಾಂಧೀಜಿಯವರು. ರಾಮ ಮಂದಿರಗಳನ್ನು ಕಟ್ಸೋ ಜೊತೆಗೆ ಭಜನೆ ಮಾಡೋದು ಕೂಡ ಕಲಿಸ್ತಾರೆ. ರಾಮ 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 ಅಂತೇಳಿ ಭಜನೆ ಮಾಡೋದು ಕಲಿಸ್ತಾರೆ. ಆದರೆ ಅವ್ರನ್ನ ಬೇರೆ ದೇವಸ್ಥಾನ ಎಲ್ಲೂ ಸೇರಿಸಲ್ಲ. ನೀವಿರೋಂಥ ದೇವಸ್ಥಾನಗಳ ರಾಮ ಭಜನೆ ಮಾಡಿಕೊಂಡು ಇಲ್ಲೇ ಇರಿ ನೀವು. ನೀವೇನಾದರೂ ಅಂಬೇಡ್ಕರ್ ಸಾಹೇಬ್ರ ಜೊತೆ ಹೋಗ್ಬಿಟ್ರೆ ನಮ್ಮ ಧರ್ಮ ಚಿದ್ದಿ ಚಿತ್ರಣ ಆಗ್ಬಿಡುತ್ತೆ, ನೀವು ಹೋಗೋದು ಬೇಡ ಅಂತೇಳಿ ಹಿಂದೂ ಧರ್ಮಕ್ಕಾಗಿ ಅವರು ಹಂಗೆ ಪ್ರಾರಂಭ ಮಾಡ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಮಾಡ್ತಾರೆ ಒಳ್ಳೆ ಕೆಲಸ, ಅದರ ವಿರುದ್ಧವಾಗಿ ಗಾಂಧೀಜಿ ಮಾಡ್ತಾರೆ. ಅಂದರೆ ಕಾಂಗ್ರೆಸ್ ನಾಯಕರಾದಂಥ ಗಾಂಧೀಜಿಯವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮವರೇ ಅದೇ ಕಾಂಗ್ರೆಸ್ ಪಕ್ಷ ನಮಗೆ ಮೋಸ ಮಾಡಿರುವ ಪಕ್ಷ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮೋಸ ಮಾಡಿರುವ ಕಾಂಗ್ರೆಸ್ಸು ಆವತ್ತು ಸಂಘ ಇತ್ತು, ಇವತ್ತು ಪಾರ್ಟಿಯಾಗಿದೆ. ಇವತ್ತು ಕೂಡ ನಮ್ಮವರು ಎಷ್ಟೋ ಜನ ಮನೆಯಲ್ಲಿ ಭೀಮವಾದ ಅಂತಾರೆ, ಹೊರಗಡೆ ಹೊರ ಹೊರಗಡೆ ಬಂದರೆ ನಾವು ಇಲ್ಲ, ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ ಅಂತಾರೆ. ಒಂದು ಪಕ್ಷ ಹೇಳಬೇಕಾದ್ರೆ ಹೊರಗಡೆ ಭೀಮವಾದ, ಮನೆಯಲ್ಲಿ ಕೋಮುವಾದ, ಈ ರೀತಿ ಮಾಡಿಕೊಂಡು ಜನರನ್ನು ಯಾಮಾರಿಸಿಕೊಂಡು ಎಷ್ಟೋ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿದ್ದು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಮೋಸ ಮಾಡ್ತಾ, ಈ ಸಮಾಜ ಕೂಡ ಮೋಸ ಮಾಡ್ತಾ ಗಾಂಧೀಜಿ ಜೊತೆ ಹೋಗ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಮತ್ತು ಗಾಂಧೀಜಿ ಅವರು ಇಬ್ಬರ ಐಡಿಯಾಲಜಿಯಲ್ಲಿ ಇವತ್ತು ನಮ್ಮ ಶೋಷಿತ ಸಮುದಾಯದ ನಾಯಕರು ಹೋಗ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಸರ್ವನಾಶ ಮಾಡೋಕ್ಕೆ ಇವರು ಸಿದ್ಧರಾಗಿದ್ದಾರೆ ಅಂತ ಹೇಳ್ತಾ, ಆಮೇಲೆ ಸ್ವಚ್ಛ ಭಾರತ್ ಅನ್ನೋದನ್ನು ಮಾಡಬೇಕಾಗಿರೋದು ಯಾರ ಹೆಸರಲ್ಲಿ ಅಂದರೆ ಗಾಡ್ಗೆ ಮಹಾರಾಜ್ ಅವರ ಹೆಸರಲ್ಲಿ ಮಾಡಬೇಕಾಯ್ತು. ಆದರೆ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ ಗಾಂಧೀಜಿ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಗಾಂಧೀಜಿ ಹೆಸರಲ್ಲಿ ಮಾಡ್ತಾರೆ ಅಂದರೆ ಗಾಡ್ಗೆ ಮಹಾರಾಜರವರು ದೋಬಿ ಸಮಾಜದವರು, ದೋಬಿ ಸಮಾಜದವರು ಅವ್ರು ಎಲ್ಲಿ ಒಳ್ಳೆ ಹೆಸರು ಬರುತ್ತೆ ಅಂತೇಳಿ ಅವ್ರ ಹೆಸರನ್ನೇ ಆಚೆಗೆ ತಂದಿಲ್ಲ ಇಲ್ಲಿ ತನಕ. ಅವರು ಮಾಡಿರುವಂಥ ಶಾಲೆ, ಕಾಲೇಜು, ಮಠಗಳು ಮತ್ತು ಲೈಬ್ರರಿಗಳು ಮತ್ತು ಉನ್ನತ ಏನು ಸಮಾಜಕ್ಕೆ ಏನು ಬೇಕೋ ಸಮಾಜ ಕಲ್ಯಾಣವನ್ನು ಮಾಡಿರುವಂಥ ಗಾಡ್ಗೆ ಮಹಾರಾಜರು ಸ್ವಚ್ಛ ಭಾರತದ ಮಿಷನ್ನನ್ನು ಸ್ಟಾರ್ಟ್ ಮಾಡಿದಂಥ ಮಹಾರಾಜರ ಹೆಸರು ಎಲ್ಲಿ ಒಳ ಒಳಗ ಹೊರಗಡೆ ಬಂದ್ಬಿಡುತ್ತಂತೇಳಿ ಗಾಂಧೀಜಿ ಹೆಸರನ್ನು ಹೊರಗಡೆ ತಂದು ಸ್ವಚ್ಛ ಭಾರತ ದಿನ ಗಾಂಧೀಜಿ ಹೆಸರು ಹೇಳ್ಕೊಂಡು ಮಾಡೋದು ಇದು ತಪ್ಪು. ನರೇಂದ್ರ ಮೋದಿ ಅವರೇ, ಸಿದ್ದರಾಮಯ್ಯ ಅವರೇ, ನೀವೇನಾದರೂ ಶೂದ್ರರು ಏನಾದರೂ ಅಂದ್ಕೊಂಡಿದ್ರೆ ನೀವು ನಿಮ್ಮ ಕೆಲಸ ಏನಂದರೆ ಗಾಡ್ಗೆ ಮಹಾರಾಜರವರ ಫೋಟೋ ಇಟ್ಟು ಸ್ವಚ್ಛ ಭಾರತ್ ಆಂದೋಲನವನ್ನು ಮಾಡಬೇಕೇ ಹೊರತು ಗಾಂಧೀಜಿಯವರಲ್ಲ. ಗಾಂಧೀಜಿಯವರು ಅವರು ಬಂದಿದ್ದು ಏನು ಶೋಷಿತ ಸಮುದಾಯವನ್ನು ಕಕ್ಕಸ ಎತ್ತಕ್ಕೆ, ಕಸ ಗೂಡ್ಸೋಕ್ಕೆ, ಈ ಕೆಲಸ ಸೀಮಿತ ಮಾಡೋಕ್ಕೆ ಬಂದಿದ್ದಾರೆ ಹೊರತು ಬೇರೆ ಅಭಿವೃದ್ಧಿ ಮಾಡೋಕ್ಕಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜನರನ್ನು ಪರಿವರ್ತನೆ ಮಾಡೋಕ್ಕೆ ಬಂದಿದ್ದು. ಗಾಡ್ಗೆ ಮಹಾರಾಜರವರು ಈ ಜನರನ್ನು ವಿದ್ಯಾಭ್ಯಾಸ ಕೊಡಬೇಕು, ಇವರಿಗೆ ಒಳ್ಳೆಯ ಸ್ಥಾನಮಾನ ಕೊಡಬೇಕಂತೇಳಿ ಹಾಸ್ಟೆಲ್ಲು, ಶಾಲೆ ಎಲ್ಲ ಕಟ್ಸ್ಕೊಟ್ರು. ಇದರಲ್ಲಿ ನೋಡಿದ್ರೆ ನನಗೆ ತುಂಬ ಒಳ್ಳೆಯ ಕೆಲಸ ಮಾಡಿರೋ ವ್ಯಕ್ತಿ ಯಾರಂತ ಹೇಳಿದ್ರೆ ಗಾಡ್ಗೆ ಬಾಬಾ ಮಹಾರಾಜ್ರವರು, ದೋಬಿ ಸಮುದಾಯದವರು. ಅವರು ಎಲ್ಲ ಬಟ್ಟೆಗಳನ್ನು ಕೊಳೆ ತೊಳೆಯೋದಲ್ಲ, ಸಮಾಜದಲ್ಲಿ ಮನಸ್ಸಲ್ಲಿ ತುಂಬಿಕೊಂಡಿರುವಂಥ, ತಲೆಯಲ್ಲಿ ತುಂಬಿಕೊಂಡಿರುವಂಥ ಕೊಳೆಯನ್ನು ತೊಳೆಯಕ್ಕೆ ಬಂದಿರುವಂಥ ಮಹಾನ್ ಪುರುಷ, ಒಬ್ಬ ಸಂತ ಗಾಡ್ಗೆ ಮಹಾರಾಜರವರ ಸ್ವಚ್ಛ ಭಾರತ್ ದಿನ ಅಂತೇಳಿ ಅವರ ಹೆಸರಲ್ಲಿ ಮಾಡಬೇಕಂತೇಳಿ ಸರ್ಕಾರಗಳಿಗೆ ಎಚ್ಚರಿಕೆ ಮತ್ತು ಕಿವಿ ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.
Yeah.